ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಆಗಸ್ಟ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಹಿನ್ಕಲ್ ಬಳಿ ಹುಣಸೂರು ರಸ್ತೆಯಲ್ಲಿರುವ ವಿಧಾತ್ರಿ ಮೋಟಾರ್ಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ನೂತನ ರೆನಾಲ್ಟ್ ಟ್ರೈಬರ್ ವಾಹನವನ್ನು ಬಿಡುಗಡೆಗೊಳಿಸಿ ವಾಹನ ಖರೀದಿಸಿದ ಮಾಲೀಕರಿಗೆ ಹಸ್ತಾಂತರ ಮಾಡಲಾಯಿತು. ಈ ಸಂದರ್ಭದಲ್ಲಿ business head Chetan, sales head Ravi, service head Mahesh, ವಾಹನ ಖರೀದಿಸಿದ ಗ್ರಾಹಕರು ಹಾಗೂ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು.
ನಮ್ಮದು ಇವತ್ತು ಹೊಸ ನ್ಯೂ ಟ್ರೈಬರ್ ಹೊಸದು ಫೇಸ್ ಲಿಫ್ಟ್ ಲಾಂಚ್ ಆಗಿದೆ. ಅದ್ರ ಬಗ್ಗೆ ನಮ್ಮ ಕೊಲೀಗಾದ ರವಿ ಅವರು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದು ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಇದು ಸಿಕ್ಸ್ ಪಾಯಿಂಟ್ ಟೂ ನೈನ್ ಲ್ಯಾಕ್ಸಿಂದ ಬೇಸಿಕ್ ಲಾಂಚ್ ಆಗಿದೆ. Plus six air bag, basic ವೆಹಿಕಲಿಂದನೇ six air bag ಇದೆ. Thirty five additional features plus twenty one added safety features ಇದೆ ಬೇಸಿಕ್ಕಿಂದಾನೆ. ಆಮೇಲೆ ಇದು ಬೆಸ್ಟ್ ಸೆವೆನ್ ಸೀಟರ್ಸ್ ಕಾರ್ ಇರೋದ್ರಿಂದ ಹಂಡ್ರೆಡ್ ಪ್ಲಸ್ ಸೀಟಿಂಗ್ ಕಾನ್ಫಿಗರೇಷನ್ ಇದೆ. ಅದರಲ್ಲಿ ನಿಮಗೆ ಬೆಸ್ಟ್ ಅಂತ ಹೇಳಿದ್ರೆ, ಲಾಸ್ಟ್ ಟೂ ಸೀಟ್ಸ್ಗಳು ನೀವು ರಿಮೂವ್ ಮಾಡ್ಬೋದು. ವಿತೌಟ್ the tool support ಇಲ್ಲದೆ ನೀವು ರಿಮೂವ್ ಮಾಡ್ಬೋದು. ಪ್ಲಸ್ ನಿಮಗೆ ಆರು ವಿಭಿನ್ನ ಕಲರಲ್ಲಿ ಇದು ಲಾಂಚ್ ಆಗಿದೆ. ಆ, ಇನ್ನೂ ಅಡಿಷನಲ್ ನಮ್ಮ ಫೀಚರ್ಸ್ ಎಲ್ಲ ನಮ್ಮ ಕೊಲೀಗಾದ ರವಿ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ ನಿಮಗೆ.
ಸೆಕೆಂಡ್ ಜನರೇಷನ್ ಟ್ರೈಬರ್ ಇದು ಇವಾಗ ಲಾಂಚ್ ಆಗಿರೋದು. ಫಸ್ಟ್ ಜನರೇಷನ್ ಟ್ರೈಬರ್ ಬಂದು ಟೂ ತೌಸಂಡ್ ನೈನ್ಟೀನಲ್ಲಿ ಲಾಂಚ್ ಆಯಿತು. ವೆರಿ ಸಕ್ಸಸ್ಫುಲ್ ವೆಹಿಕಲ್ ಅಂತಲೇ ಹೇಳ್ಬೋದು. ಏನಕ್ಕಂದ್ರೆ two point five lakhs customer, happy customers already ನಮ್ಮಲ್ಲಿ ಎಕ್ಸಿಸ್ಟಿಂಗ್ ಕಸ್ಟಮರ್ ಇದ್ದಾರೆ. ಇವಾಗ ಸೆಕೆಂಡ್ ಜನರೇಷನ್ ವೆಹಿಕಲ್ ಬಂದಿರೋದ್ರಿಂದ ವಿತ್ ಫೀಚರ್ ಲೋಡೆಡ್ ವೆಹಿಕಲ್ ಇದು. Thirty five plus added loaded features load ಆಗಿದೆ. ಮತ್ತೆ standard across twenty one standard safety features ಬಂದಿದೆ ಇದರಲ್ಲಿ. ಇವಾಗ like tyre pressure monitor system, human plus programme, hill hold assist, traction control. ಮತ್ತು ನಿಮಗೆ ಇದರಲ್ಲಿ ಸಿಕ್ಸ್ ಏರ್ ಬ್ಯಾಗ್ಸು ಬೇಸಿಕ್ಕಿಂದನೂ ನಿಮಗೆ ಸ್ಟಾರ್ಟ್ ಆಗಿದೆ. ಮತ್ತು ಇದರಲ್ಲಿ ಸೆಕೆಂಡ್ ಜನರೇಷನಲ್ಲಿ ಏನಪ್ಪ ಹೈಲೈಟೆಡ್ ಫೀಚರ್ಸ್ ಅಂದರೆ, ಫ್ರಂಟ್ ಬಂಪರ್ ಚೇಂಜ್ ಆಗಿದೆ, ರೇರ್ ಬಂಪರ್ ಚೇಂಜ್ ಆಗಿದೆ. ಮತ್ತು ನೀವು ನೋಡೋಗಿದ್ರೆ L E D projected L E D lights ಬರುತ್ತೆ ಇದರಲ್ಲಿ. Across the variant, top end ವೇರಿಯಂಟಲ್ಲಿ ನಿಮಗೆ with L E D fog lights ಬರುತ್ತೆ. ಮತ್ತು rear skid plates, front skid plates, rear L E D light ಬರುತ್ತೆ ಇದರಲ್ಲಿ. ಜೊತೆಗೆ ಆಟೋ ಹೆಡ್ಲ್ಯಾಂಪ್ಸ್ ಬರುತ್ತೆ ಮತ್ತು ಫಾಲೋ ಮಿ ಹೋಮ್ ಹೆಡ್ಲ್ಯಾಂಪ್ಸ್ ಬರುತ್ತೆ ಇದರಲ್ಲಿ. ಮತ್ತು ನಿಮಗೆ ರೈನ್ ಸೆನ್ಸಿಂಗ್ ವೈಪರ್ಸು ಮತ್ತು ಫ್ರಂಟ್ ಪಾರ್ಕಿಂಗ್ ಸೆನ್ಸರ್ಸು. ಈ ಬಜೆಟಲ್ಲಿ ಯಾರು front parking sensors, auto headlamps ಮತ್ತು ನಿಮ್ಗೆ ರೈನ್ ಸೆನ್ಸರ್ ವೈಪರ್ಸು, ಇದೆಲ್ಲ ಪ್ರೀಮಿಯಂ ವೆಹಿಕಲಲ್ಲಿ ಬರುವಂಥ ಫೀಚರ್ಸು. ಬಟ್ ಈಗ ನಮ್ಮ ಸೆಗ್ಮೆಂಟಲ್ಲಿ ಅಫೋರ್ಡಬಲ್ ಪ್ರೈಸಲ್ಲಿ ಈ ವೆಹಿಕಲಲ್ಲಿ ಎಲ್ಲ ಫೀಚರ್ ಲೋಡೆಡ್ ಆಗಿ ಬಂದಿದೆ. ಮತ್ತು ಇದರಲ್ಲಿ ಸೆವೆನ್ ಸೀಟರ್ ಮತ್ತು ಫೈವ್ ಸೀಟರ್ ಆಪ್ಷನ್ಸು ಇದೆ. ಈವನ್ ಟೂ ಸೀಟರಲ್ಲೂ up to two eight twenty six ಲೀಟರ್ವರೆಗೂ ಬೂಟ್ನ extend ಮಾಡ್ಕೋಬೋದು. ಮತ್ತು ಇದರಲ್ಲಿ C N G kit options available ಇದೆ. ಇದು government approved C N G kit ಇದು. ಇದರಲ್ಲಿ ಅಡಿಷನಲ್ ಚಾರ್ಜಸ್ ಆಗುತ್ತೆ ಸಿ ಎನ್ ಜಿ ಕಿಟ್ಗೋಸ್ಕರ. ಅದು ಬಿಟ್ಟರೆ mileage, A R A I certified mileage ತುಂಬ ಚೆನ್ನಾಗಿದೆ. Twenty plus A R A I certified mileage ಕಂಪ್ನಿನೇ recommendation ಮಾಡಿದ್ದಾರೆ. ಮತ್ತು ಇದರಲ್ಲಿ ಇದು ಇಂಟೀರಿಯರ್ ಅಲ್ಲಿ ನೋಡ್ತೀನಿ ಅಂದ್ರೆ ಡ್ಯೂಯಲ್ ಟೋನ್ ಡ್ಯಾಶ್ ಬೋರ್ಡ್ ಬರುತ್ತೆ ನಿಮಗೆ, ಬೇಜ್ ವಿತ್ ಬ್ಲ್ಯಾಕ್ ಕಲರ್ ಬರುತ್ತೆ. ಮತ್ತೆ T F I cluster meter ಏನಿದೆ ಅದೆಲ್ಲ ಡಿಜಿಟಲ್ ಅನಲಾಗ್ ಇದೆ. ಅನಲಾಗ್ ಯಾವ್ದ್ರಲ್ಲೂ ಬರಲ್ಲ, everything is digital. ಮತ್ತೆ ನಿಮಗೆ touch screen system, eight inches touch screen system ಇದೆ ಅದರಲ್ಲಿ. ಅದು ವಿತ್ ವೈರ್ಲೆಸ್ ರೆಪ್ಲಿಕೇಶನ್ಸ್ ಆಪ್ಷನ್ಸ್. ಈಗ ವೈರ್ ಕನೆಕ್ಟ್ ಮಾಡೋ ಅವಶ್ಯಕತೆನೇ ಇಲ್ಲ, ವಿತೌಟ್ ವೈರ್ ನೀವು ಕನೆಕ್ಟ್ ಮಾಡ್ಬೋದು ಫೋನ್ಸ್ನ. ಮತ್ತೆ audio, sorry, okay, thank you.
ನಮ್ಮದು ವಿಧಾತ್ರಿ ಮೋಟಾರ್ ಶೋರೂಮ್ ಬಂದು ನಮ್ಮದು mysuru, ಮಂಡ್ಯ, ಹಾಸನಲ್ಲಿ ತ್ರೀ ಎಸ್ ಫೆಸಿಲಿಟೀಸ್ ಇದೆ. ಎಲ್ಲ ಕಡೆನೂ ನಮ್ಮ ಶೋರೂಮು, ಸರ್ವಿಸು ಮತ್ತು ಸ್ಪೇರ್ಸು ಸೌಲಭ್ಯ ಇರುತ್ತಿದೆ. ಮತ್ತು ಇದು ಈ ವೆಹಿಕಲ್ ಇಂಟ್ರಡಕ್ಷನ್ ಪ್ರೈಸ್ ಅಂತ six point two nine lakhs ಇವಾಗ ಮಾತ್ರ. ಮುಂದೆ ಪ್ರೈಸ್ ಜಾಸ್ತಿ ಆಗುತ್ತೆ. ಇವತ್ತು ಯಾರು ಬುಕ್ ಮಾಡ್ಕೊಳ್ಳೋದಿದ್ರೆ ಈ ಪ್ರೈಸಲ್ಲೇ ಸಿಕ್ಸ್ ಪಾಯಿಂಟ್ ಟೂ ನೈನ್ ಲ್ಯಾಕ್ಸಲ್ಲೇ ಬುಕ್ ಆಗುತ್ತೆ. ಆ್ಯಂಡ್ ಈಗ ನಮ್ಮ ಹಬ್ಬದ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ, ವರಮಹಾಲಕ್ಷ್ಮಿ, ಗಣೇಶ ಫೆಸ್ಟಿವಲ್ ಎಲ್ಲ ಇರೋದ್ರಿಂದ ತುಂಬ ಬೇಡಿಕೆ ಇದೆ. ಯಾರು ಬೇಗ ಬುಕ್ ಮಾಡ್ಕೊಳ್ತಾರೆ ಅವ್ರಿಗೆ ಫಸ್ಟ್ ಕಮ್ ಫಸ್ಟ್ ಬುಕ್ಕಿಂಗ್ ಅಂತ ಮಾಡ್ತೀವಿ. ಆ, ನಮ್ಮದು ಬುಕ್ಕಿಂಗ್ ಪೀರಿಯಡ್ ಇದೆ, actually thirty to forty five days booking period ಇದೆ. ಬಟ್ ಇವಾಗ ಯಾರು ಬುಕ್ ಮಾಡ್ಕೊಳ್ತಾರೆ ಅವ್ರಿಗೆ ನಾವು ಬೇಗ ಹಬ್ಬಕ್ಕೆ ವೆಹಿಕಲ್ ಕೊಡ್ತೀವಿ ನಾವು.
ವಿತ್ ಪ್ರೈಸ್ ಏನಿದೆ ಇವಾಗ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ X six point two nine prices ಈ ಮಂತ್ ಮಾತ್ರ ಅದು ಸೆಕ್ಯೂರ್ ಆಗಿರುತ್ತೆ. ನೆಕ್ಸ್ಟ್ ಮಂತಿಂದ prices may be go up ಆಗುತ್ತೆ. ಮತ್ತೆ ಇದರಲ್ಲಿ ಇನ್ನೊಂದು ಹೇಳ್ಬೇಕಾದ್ರೆ ಸ್ಪೆಷಾಲಿಟಿ ನ್ಯೂ ರೆನೋ ಲೋಗೋ. ನಮ್ಮ ಲೋಗೋ ಚೇಂಜ್ ಆಗಿದೆ. ಈ ಇಯರ್ ಹೊಸ ಲೋಗೋ ಬಂದಿದೆ. ಇದು ತ್ರೀ ಟೂ ಡಿ ಎಫೆಕ್ಟ್ ಅಲ್ಲಿ ಲೋಗೋ ಡಿಸೈನ್ ಮಾಡಿದ್ದಾರೆ. ಇನ್ ಫಸ್ಟ್ ಇನ್ ಸೆಗ್ಮೆಂಟ್, ನಮ್ಮ ಸೆಗ್ಮೆಂಟ್ ಅಲ್ಲೇ ಈ ಟೂ ಡಿ ಲೋಗೋ ಬಂದಿರೋದು ಹೇಳ್ಬೇಕಂದ್ರೆ.
ನೈನ್ ಟು ಪ್ರೈಸ್ ಇದೆಯಲ್ಲ, ಅದು ex showroom price?
Ex showroom price base basic basic ಮತ್ತೆ colour three colours additional add ಆಗಿದೆ. ಅಂಬರ್ ಟೆರಕೋಟ್ ಅಂತ ಹೇಳಿ ವಿತ್ ಮಿಸ್ಟಿ ಬ್ಲಾಕ್ ರೂಫ್ ಬರುತ್ತೆ. ಇದು ಏನಿದೆ ಅಂಬರ್ ಟೆರಕೋಟ್ ಅಂತ ಹೇಳಿ ಹೊಸ ಕಲರ್ ಇಂಟ್ರೊಡ್ಯೂಸ್ ಮಾಡಿರೋದು ರೆನೋ ಇಂದ. ಮ- ಇನ್ನೊಂದು ಗ್ರೇ ಕಲರ್ ಒಂದು ಆಡ್ ಆಗಿದೆ, ವಿತ್ ಬ್ಲಾಕ್ ರೂಫ್ ಬರುತ್ತೆ ಅದರಲ್ಲೂ. ಮತ್ತೆ ತ್ರೀ ನಿಮಗೆ dual tone option three variants ಅಲ್ಲಿ ಬರುತ್ತೆ, single tone option six variants ಅಲ್ಲಿ ಬರುತ್ತೆ, ನಿಮಗೆ ಅವೈಲಬಲ್ ಇದೆ. Thank you.
Asharani and family vehicle book ಮಾಡಿದ್ದಾರೆ. Vinod Kumar and family, Deepa V S and family, Mister Shashi and family. Congratulations for all booking ಕಸ್ಟಮರ್ಸ್ಗಳಿಗೆ.
Deepa ಅವ್ರಿಗೆ ಹ್ಯಾಂಡ್ ಓವರ್ ಆಗ್ತಾ ಇದೆ.
ಎಲ್ಲರಿಗೂ ಕೀ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಹ್ಮ್. ಮತ್ತೆ ಈ ಒಂದು ಸಮಾರಂಭ ಅನ್ವೀಲಿಂಗ್ ಏನಿದೆ, ನಮ್ಮ ಬಿಲವ್ಡ್ ಕಸ್ಟಮರ್ಸ್ಗಳೇ ಅವ್ರ ಕಡೆಯಿಂದನೇ ಅನಾವರಣ ಮಾಡಿಸಿದ್ದೀವಿ. Thank you for all our customers.
Basically ನಾನು ಒಂದು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ನ ಬುಕ್ ಮಾಡೋಕೆ ಹೋದಾಗ ಬೇರೆ ಥರ ಏನೋ ಒಂದು ಫೀಲಿಂಗ್ ಬಂತು. ಹೊಸ ಗಾಡಿ ಯಾಕೆ ಬುಕ್ ಮಾಡಬಾರ್ದು, ಮೇ ಬಿ ಸಮ್ ಬಡ್ಜೆಟ್ ಅದು ಇದು ಪ್ರಾಬ್ಲಮ್ ಅಂತ ಬಂದಾಗ, ಸೊ ಇಂಟರ್ನೆಟ್ಟಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಒಂದು ಮಿಡಲ್ ಕ್ಲಾಸ್ ಅಲ್ಲ, ಅಪ್ಪರ್ ಮಿಡಲ್ ಕ್ಲಾಸ್ಗೆ ಒಂದು ವೆಹಿಕಲ್ ಅಂತ ಸಬ ಹೇಳೋದಾದರೆ ಸೊ ಟ್ರೈಬರ್ ಬೆಸ್ಟು ಅಂತ ಅನ್ನಿಸ್ತು. Because ನಾನೊಬ್ಬ ಮ್ಯಾರಿಡ್, ನನಗಿಬ್ಬರು ಮಕ್ಕಳಿದ್ದಾರೆ, ಸೊ ಅಪ್ಪ ಅಮ್ಮ ಇದ್ದಾರೆ, ಅಣ್ಣ ತಮ್ಮ ಇದ್ದಾರೆ. ಸೊ ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ಒಂದು ಸೆವೆನ್ ಸೀಟರ್ ಬೆಟ್ ಬೆಸ್ಟ್ ಅಂತ ಅನ್ನಿಸ್ತು. ಸೊ ಹಂಗೆ ಸರ್ಚ್ ಮಾಡ್ತಾ ಮಾಡ್ತಾ ಇರೋದ್ರಲ್ಲಿ ನಮಗೆ ಫ್ಯಾಮಿಲಿ ಬಡ್ಜೆಟು ಮತ್ತು ಎಲ್ಲೇ ಹೋಗ್ಲಿ ಸಿ ಸಿ ಅದು ಇದು ಏನೋ ನೋಡೋ ಅವಶ್ಯಕತೆ ಇಲ್ಲ. Safety is important because ಈಗ ನನ್ನ ಮಕ್ಕಳು ಫ್ಯಾಮಿಲಿನ ಹಾಕೊಂಡು ಯಾವುದೇ ಒಂದು ಹೈವೇನಲ್ಲಿ ನಾನು ನೂರೈವತ್ತರಲ್ಲಿ ಹೋಗೋಕ್ಕಾಗೋದಿಲ್ಲ. ಇನ್ ಕೇಸ್ ಹೋದ್ರೂ ನೆಕ್ಸ್ಟ್ ಡೇ ನಮ್ಮ ಮನೆಗೆ ನೋಟಿಸ್ ಎಲ್ಲ ಬರ್ತದೆ. ಸೊ ನಮ್ಗೆ ಯಾರೇ ಓವರ್ಟೇಕ್ ಮಾಡಿದ್ರು ಅವ್ರನ್ನ ಓವರ್ಟೇಕ್ ಮಾಡಬೇಕು. ಸೊ ನಮ್ಮ ಹತ್ರ ಪವರ್ ಇದ್ರೆ ನಾವು ಮಾಡ್ತೀವಿ. ಇನ್ ಕೇಸ್ ನಮ್ಮ ಹತ್ರ ಪವರೇ ಇಲ್ಲ ಅಂತಂದ್ರೆ, ಸೊ ನನ್ನ ಫ್ಯಾಮ್ಲಿನೂ ಸೇಫು, ನಾನು ಸೇಫು. ಸೊ ಹಂಗಾಗ್ಬಿಟ್ಟು ನನಗೆ ಬೇರೆ ಎಲ್ಲ ಪಕ್ಕಕ್ಕಿಟ್ಬಿಟ್ಟು ಫ್ಯಾಮಿಲಿ ಮತ್ತು ಸೇಫ್ಟಿ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ನಾನು ಈ ವೆಹಿಕಲನ್ನು ಬುಕ್ ಮಾಡಿದೆ. ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ಒಂದು ವೆಹಿಕಲ್ ಬುಕ್ ಮಾಡಿದ್ದೆ. ಸೊ ಅದು ಕ್ಯಾನ್ಸಲ್ ಮಾಡಿ ಹಳೆ ಮಾಡಲ್ಲು ಇದು ಬರ್ತಿದೆ ಅಂತ ಗೊತ್ತಾಗಿ, ಸೊ ನನ್ನ ಸ್ಟಾಫ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ನನಗೆ ನನ್ನ ನಾನು ಹೇಳಿದ ರೀತಿಯಲ್ಲೆಲ್ಲ ಕನ್ವಿನ್ಸ್ ಮಾಡಿ, ನಾನೇ ಒಂದು ಎರಡು ಮೂರು ಕಲರ್ ಸೆಲೆಕ್ಟ್ ಮಾಡಿ, ಡಿಸೆಲೆಕ್ಟ್ ಮಾಡಿ, ತುಂಬ ಕನ್ಫ್ಯೂಷನ್ ಇತ್ತು. ಸೊ ಫೈನಲ್ ಆಗಿ ನನ್ನ ಸ್ಟಾಫು ಮತ್ತು ನಮ್ಮ ಸತೀಶು, ನಮ್ಮ ಮ್ಯಾನೇಜರ್ ರವಿ, ಸೊ ತುಂಬ ಸಪೋರ್ಟಿವ್ ಆಗಿ ಮಾಡಿದ್ರು. ಈ ಥರ ಸಪೋರ್ಟಿವ್ ಆಗಿ ಎಲ್ಲ ಕಸ್ಟಮರ್ಗೂ ಸಿಗಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ. Family and mid upper middle class vehicle ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್, ರವಿಕುಮಾರ್ ವಿ, ಇಲ್ಲೇ mysuru.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.